Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೂ ನನ್ನ ಡೈಲಿ ವ್ಲಾಗ್ಸು ಹಾಗೆಯೇ ಆ ಕೆಲಸ ಮಾಡಿ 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 ಆಗಿರೋದನ್ನ ನೋಡಿ ನೋಡಿ ಬೋರ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಿಮಗೂ ಕೂಡ ಒಂದು ರಿಫ್ರೆಶ್ಮೆಂಟ್ ಕೊಡೋಣ, ನನಗೂ ಒಂದು ಬ್ರೇಕ್ ತಗೊಳ್ಳೋಣ ಅಂತ ಹೇಳಿ ಇವತ್ತೊಂದು ಸೆಲೆಬ್ರೇಷನ್ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಬೆಳಗ್ಗೆನೇ ಎದ್ದು ಬಿಸಿಬೇಳೆ ಬಾತ್ ಮಾಡಿದ್ದೆ. ಅದು ತಿನ್ನೋದ್ರ ಬಗ್ಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತಿನ್ನೋದೆಲ್ಲ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ ಕಲೆಕ್ಟ್ ಮಾಡೋಕ್ಕೆ. ಸೊ ಅದನ್ನು ವೀಡಿಯೋ ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ ನನ್ನ ಕೆಲಸನ. ನೋಡಿ ಇಬ್ಬರು ಹೆಂಗೆ ಆಡ್ತಾ ಇದ್ದಾರೆ ಬೆಳಗ್ಗೆ ಎದ್ಬಿಟ್ಟು.
ಬಿದ್ಬಿಟ್ಟಿಯಾ ಕೆಳಗಡೆ? ಆ ಕಡೆ ಬಿದ್ಬಿಟ್ಟಿಯಾ ದುಬ್ಬ ಅಂತ. ರಾಘು ಹಿಂದೆ ಸ್ವಲ್ಪ ಮಲ್ಕೋ. ಅವಳು ಬಿದ್ಬಿಟ್ಟು ಆಮೇಲೆ ಕೆಳಗಡೆ. ಇನ್ನೂ ಹಿಂದೆ ಬಾ, ಇನ್ನೂ ಹಿಂದೆ ಬಾ. ಹಾಂ, ಸೊ ಇವತ್ತು ವ್ಯಾಲೆಂಟೈನ್ಸ್ ಡೇ, ವ್ಯಾಲೆಂಟೈನ್ಸ್ ಡೇ ಇವತ್ತು. ನೋಡಿ, ನನ್ನ ಮಗ ಬಲೂನ್ ತೋರಿಸ್ತಾ ಇದ್ದಾನೆ. ರಾಗಿ ಸರಿ ಮಾಡ್ತಾ ಇದ್ದೀನಿ, ಇನ್ನೊಂದು ಕಡೆ ಪಡ್ಡು ಮಾಡಬೇಕು. ಫ್ರೀನೇ ಆಗಿಲ್ಲಪ್ಪ, ಎಷ್ಟು ಸುತ್ತಿಸಿದೀನಿ ಅಂತ ಹೇಳಿದ್ರೆ. ಒಂದು ನಿಮಿಷ ಮಾತಾಡ್ತೀನಿ.
ಬೆಳಗ್ಗೆಯಿಂದ ಯಾಕೆ ಇಷ್ಟು ಬ್ಯುಸಿಯಾಗಿದ್ದೀನಿ ಅಂತ ಹೇಳಿದ್ರೆ, ಅದರ ಹಿಂದಿನ ದಿನ ಇವಳ್ದು ಸಿರಪ್ ಕತೆ ಆಗಿತ್ತಲ್ಲಪ್ಪ, ಹಾಗಾಗಿ ಫುಲ್ಲು ಬ್ಯುಸಿಯಾಗಿ ಏನೂ ಮಾಡೋಕ್ಕಾಗಿರಲಿಲ್ಲ. ನೈಟೆಲ್ಲ ಹಾಗೆ ಪಾತ್ರೆಗಳೆಲ್ಲ ಇಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ನನಗೆ ಪಾತ್ರೆ ಎಲ್ಲ ಡ್ಯೂ ಉಳ್ಕೊಂಬಿಟ್ಟಿದೆ. ಅದೇನಾಗುತ್ತೆ ಮತ್ತು ನಾಳೆ ಎದ್ದರೆ ಫುಲ್ಲು ಅದೇ ಕೆಲಸ ಆಗುತ್ತೆ. ಬಿಸಿಬೇಳೆ ಬಾತ್ ಬೇರೆ ಮಾಡಿದ್ದೆ, ಮಧ್ಯಾಹ್ನಕ್ಕೂ ಅದರಲ್ಲೇ ಬೇಳೆ ಎಲ್ಲ ಎತ್ತಿಟ್ಕೊಂಡಿದ್ದೆ. ಅವ್ರಿಗೆ ಅದನ್ನೇ ಸ್ವಲ್ಪ ಸಾಂಬಾರು ಇಲ್ಲದೇ ಇದ್ದಾಗ ಆ ಥರ ಬೇಳೆ ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಉಪ್ಪು ಮೆಣಸು ಹಾಕಿ ತಿನ್ನಿಸ್ಬಿಡ್ತೀನಿ. ಸೊ ಹಂಗೆ ಮಾಡಿದೆ. ಬಟ್ ಆದ್ರೂ ಏನಾಯಿತು, ಮನೆ ಕ್ಲೀನಿಂಗು, ಪಾತ್ರೆ ತೊಳೆಯೋದು ಇದೆಲ್ಲ ಆಯಿತು. ಆಮೇಲೆ ಏನಾಯಿತು, ನನ್ನ ಹಸ್ಬೆಂಡ್ಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ. ಅದ್ರ ಹಿಂದಿನ ನೈಟ್ ಕೂಡ ಜಗಳ ಆಡ್ಕೊಂಡೇ ಮಲಗಿದ್ದೀವಿ. ಈ ಒಂದು ವ್ಯಾಲೆಂಟೈನ್ಸ್ ಡೇ ಮಾಡೋ ಯಾವ ಪ್ಲ್ಯಾನ್ಸು ಇರಲಿಲ್ಲ. ಬಟ್ ಹಳೇದೆಲ್ಲ ನೋಟಿಫಿಕೇಷನ್ ಬರ್ತಾನೇ ಇತ್ತು, ಬರ್ತಾನೇ ಇತ್ತು. ಈ ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷ ಮಾಡಿದ್ರೆ 10 ಇಯರ್ಸ್ ಆಗುತ್ತೆ ವ್ಯಾಲೆಂಟೈನ್ಸ್ ಡೇ ಮಾಡಿ. 2015ರಲ್ಲಿ ಇನ್ನೂ ಎಂಗೇಜ್ಮೆಂಟ್ ಆಗಿರಲಿಲ್ಲ ಮಾರ್ಚಲ್ಲಿ, ಬಟ್ ಫೆಬ್ರವರಿನಲ್ಲಿ ವಿಶ್ ಮಾಡಿದ್ವಿ. ಅಂದರೆ ಕಾಂಟ್ಯಾಕ್ಟ್ ಸ್ಟಾರ್ಟ್ ಆಗಿತ್ತು. ವಿಶ್ ಮಾಡಿದ್ವೋ ಏನೋ ಅಂತ ನನಗೆ ನೆನಪೇ ಇಲ್ಲ. ಅದನ್ನೆಲ್ಲ ಸರ್ಚ್ ಮಾಡಬೇಕು. ಹಳೆ ಮೊಬೈಲ್ಸ್ ಎಲ್ಲ ಹಾಳಾಗಿರೋದ್ರಿಂದ ಅದೊಂದು ಚೆಕ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ 10 ಇಯರ್ಸ್ ನೆಕ್ಸ್ಟ್ ಇಯರ್ಗೆ ಆಗುತ್ತೆ. 2015ನ ಕೌಂಟ್ ಮಾಡಿಕೊಂಡ್ರೆ, ಇಲ್ಲಾಂದರೆ ಅದ್ರ ನೆಕ್ಸ್ಟ್ ಇಯರ್ ಆಗುತ್ತೆ. ಒಂದು 10 ಇಯರ್ಸ್ ಆದರೂ ಸೆಲೆಬ್ರೇಟ್ ಮಾಡೋಣ ಅಂತ ಹಳೆ memories ಹೆಂಗೆಂಗೆಲ್ಲ ಕ್ರೇಜಿಯಾಗಿ ನಾನು ಅವ್ರಿಗೆ ಗಿಫ್ಟ್ ಮಾಡಿದ್ದೀನಿ, ಸರ್ಪ್ರೈಸ್ ಕೊಟ್ಟಿದ್ದೀನಿ. ನನ್ನ ರಾಗು ಹುಟ್ಟಿದ ಮೇಲೂ ಕೂಡ ರಾಗುನು ಎತ್ಕೊಂಡು ಎತ್ಕೊಂಡೆಲ್ಲ ಮಾಡಿದ್ದೀನಿ. ಈವನ್ ಅವ್ರ ಬರ್ತಡೇಗೂ ಕೂಡ ಎರಡೂ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಡೋಗಿ ಕೇಕ್ ಆರ್ಡರ್ ಮಾಡಿ, ಗಿಫ್ಟ್ನ ಪ್ಲ್ಯಾನ್ ಮಾಡಿ, ಫ್ಯಾಮಿಲಿ ಫೋಟೋ ಫ್ರೇಮೆಲ್ಲ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಇರಲಿ ಬಿಡು, ಒಂದು 10 ಇಯರ್ಸ್ ಮೆಮೊರಿ ಇರಲಿ, ಆಮೇಲೆ ನಮಗೂ ಬೇಜಾರಾಗತ್ತೆ ಅಂತ ಹೇಳಿ. ಆಮೇಲೆ ಈ ಒಂದು ತಿಂಗಳಿಂದನೂ ಒಂದು ಸ್ವಲ್ಪ ತುಂಬ ಮೋಸ್ಟ್ ಆಫ್ ಆಲ್ ಎಲ್ಲ ಫುಲ್ಲು ಪ್ರಾಬ್ಲಮ್ಗಳೇ ನಡೀತಾ ಇದೆ. ಕಂಟಿನ್ಯೂಯಸ್ ಆಗಿ back to back problem, back to back quarrels, ಜಗಳಗಳು, ಬೇಜಾರು ತುಂಬಾ ಇದೆ ಒಂದು 1.5-2 ಮಂತ್ಸಿಂದನೂ ಕೂಡ. ಸೊ ಒಂದು ಬ್ರೇಕ್ ಹಾಕೋಣ ಇದಕ್ಕೆ ಅಂತ ಅನ್ನಿಸ್ತು. ಗೊತ್ತು ನನಗೆ ಇದು ಬ್ರೇಕ್ ಆಗಲ್ಲ, ಅದು ಸಮಸ್ಯೆ ಕ್ಲಿಯರ್ ಆಗೋವರೆಗೂ ಕೂಡ ಅಂತ. ಬಟ್ ಆದರೆ ಎಲ್ಲದ್ರ ನಡುವೆ ನನ್ನ ಮಕ್ಕಳವ್ರಿಗೂ ನಾನು ಟೈಮ್ ಕೊಡೋಕ್ಕಾಗಿಲ್ಲ, ಅವ್ರಿಗೂ ಫ್ರಸ್ಟ್ರೇಷನ್ ಎಲ್ಲ ಅವ್ರ ಮೇಲೆ ಹಾಕ್ತಾಯಿದ್ದೀನಿ ಅಂತ ಅನಿಸಿ ಬೇಜಾರಾಗಿ ಅವ್ರಿಗೋಸ್ಕರ ಅಂತ ಹೇಳಿ ನಾನು celebration ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟಕ್ಕೆ ಫೋನ್ ಮಾಡಿದಾಗ ಅವ್ರ ಆಫೀಸ್ನಲ್ಲಿ ಕೇಕೆಲ್ಲ ಆರ್ಡರ್ ಮಾಡಿದ್ರಂತೆ. ಅವ್ರದ್ದು UK related office ಅಲ್ವಾ, ಹಾಗಾಗಿ ಸರಿ ಅಂತ ಹೇಳಿ ಫೋನ್ ಮಾಡಿದ್ರು ಬರ್ತೀನಿ ಅಂತ. ಅವಾಗ ಕೇಕ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ಕೇಕೆಲ್ಲ ಏನು ಬೇಡ, ಅದ್ರ ಬದಲು ಪಿಜ್ಜಾ ತಿಂದು ತುಂಬ ದಿನ ಆಗಿತ್ತು. ನಮ್ಮ ಹರ್ಷಿತನ ಜೊತೆ ಫೋರಮ್ ಮಾಲಲ್ಲಿ ತಿಂದೇ ಇರೋದು ಒಂದು ಸ್ಲೈಸ್ ಬಿಟ್ಟರೆ ನಾನು ತಿಂದೇ ಇರಲಿಲ್ಲ. ಸೊ ಹಾಗಾಗಿ ತಿನ್ನೋಣ ಅಂತ ಹೇಳಿ ಪಿಜ್ಜಾ ಆರ್ಡರ್ ಮಾಡಿ ಅಂತ ಹೇಳಿದೆ.
ನೋಡ್ರಿ ಪಡ್ಡು ಎಲ್ಲ ಸೀದೆ ಹೋಯ್ತು. ನನಗೇನು ಗೊತ್ತಾ, ನಂಗೆ ಟೆನ್ಷನಲ್ಲಿ ಆಗ್ಬಿಟ್ರೆ ಆಗಲ್ಲಪ್ಪ.
ನನಗೆ ಸಂಜೆ ಇದೆಲ್ಲ ಕೆಲಸಗಳು ಮಾಡೋದು, ಹೊರಗಡೆ ಹೋಗಿ ಬರೋದು ಇದೆಲ್ಲ ಇದ್ದಿದ್ದರಿಂದ ಏನಾಯಿತು, ಮಕ್ಕಳಿಗೆ ತಿನ್ಸೋದಕ್ಕೇ ಟೈಮ್ ಆಗಿಲ್ಲ.
ನನ್ನ ಮಗಳು ಅಲ್ಲಿ ಊಟ ಮಾಡೋದಕ್ಕೆ ಆತರ ಮಾಡ್ತಿದ್ದಾಳೆ, ಅವಳೇ ತಿಂತಾ ಇದ್ದಾಳೆ.
ನೋಡಿ, ರಾಗಿ ಸರಿನ ಅವಳು ಬೇಕು ಬೇಕು ಅಂತ ತಿನ್ನೋ ಅಷ್ಟು ಹೊಟ್ಟೆ ಹಸ್ದುಬಿಟ್ಟಿದೆ.
ತಿನ್ನು ತಿನ್ನು ತಿನ್ನು.
ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಏನೂ ಕೊಟ್ಟಿಲ್ಲ, ರಾಘುಗೂ ಏನೂ ಕೊಟ್ಟಿಲ್ಲ. ಅವನ್ನ ಕೆಳಗಡೆ ಮನೇಲಿ ಬಿಟ್ಟು ಅವಳನ್ನ ಕೂಡ ಬೈಕ್ನಲ್ಲಿ ಕೂರಿಸ್ಕೊಂಡು ಝೂಡಿಯೋಗೆ ಹೋದೆ. ಝೂಡಿಯೋದಲ್ಲ ನನಗೆ ಬೇಕಾದ ಗಿಫ್ಟ್ ಸಿಗಲಿಲ್ಲ. ಆಮೇಲೆ ರಿಲಯನ್ಸ್ಗೆ ಹೋದೆ, ಅಲ್ಲೂ ಸಿಗಲಿಲ್ಲ. ಮತ್ತು ಇನ್ನೊಂದೆರಡು ಶಾಪ್ಸಲ್ಲಿ ಹೋಗಿ ಕೇಳಿ ಕೊನೆಗೆ ಮೂರನೇ ಶಾಪಲ್ಲಿ ನಾನು ಗಿಫ್ಟ್ ತೊಗೊಂಡು ಬಂದೆ ಅವ್ರಿಗೋಸ್ಕರ. ಏನು ಅಂತ ನಾನು ತೋರಿಸ್ತೀನಿ. ಸೊ ಅವಳನ್ನ ಕೂರಿಸ್ಕೊಂಡು ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಓಡಿಸೋದು ಗಾಡಿನ ಅಂದರೆ it's two horrible. ಅದು ನೈಟು ಎರಡೂ ಕಡೆ ಬರ್ತಿರ್ತಾರೆ, ಮಗು ಕುಂತಿದೆ, ಅವಳು ಕುಂತಿದ್ದಾಳೆ ಅನ್ನೋದು ಕೂಡ ಕಾಣಿಸೋದಿಲ್ಲ ಹಿಂದಗಡೆ ಇರೋರಿಗೆ, ಹಂಗೆ ಸೈಡ್ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವಳನ್ನ ಕರ್ಕೊಂಡು ಒಂದು 5 ಕಡೆ ಸುತ್ಕೊಂಡು ಶಾಪ್ ಮಾಡ್ಕೊಂಡು ಬಂದಿದ್ದೀನಿ ಅಂದರೆ ನಿಜವಾಗ್ಲೂ ತಲೆ ಟೆನ್ಷನ್ ಆಗುವಂತಹ ಕೆಲಸ ಅಂತ ಹೇಳ್ಬೋದು. ಹಾಗೂ ಹಿಂಗೂ ಮಾಡಿ ಹೆಂಗೋ ಕರ್ಕೊಂಡು ಬಂದೆ. ಆಮೇಲೆ ಕೆಳಗಡೆ ಮನೆಯಿಂದ ರಾಘುನ ಕೂಡ ಫಸ್ಟ್ ಫ್ಲೋರ್ ಅವ್ರ ಹತ್ರ ಬಿಟ್ಟಿದ್ದೆ, ಅವ್ರ ಹತ್ರದಿಂದ ಕರ್ಕೊಂಡು ಬಂದೆ. ಅಲ್ಲಿ ಅವರು ಸಾಂಗ್ಸು, ಭಕ್ತಿಗೀತೆಗಳೆಲ್ಲ ಹೇಳ್ಕೊಡ್ತಾರೆ, ಶ್ಲೋಕ ಎಲ್ಲ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ಅಲ್ಲಿ 1 ಅವರ್ ಕಳಿಸ್ತಾ ಇದ್ದೀನಿ ಇವಾಗ. ಅವ್ನು ಎಷ್ಟು ಕಲಿತಾನೆ ಅಷ್ಟು ಕಲೀಲಿ ಅಂತ, ಮಾತು ಸ್ಪಷ್ಟವಾಗಿ ಬರಬೇಕು ಅವನಿಗೆ, ಅದಕ್ಕೋಸ್ಕರ ಕಳಿಸ್ತಾ ಇದ್ದೀನಿ. ಸೊ ಅಲ್ಲೇ ಇನ್ನೊಂದು 10 ನಿಮಿಷ ಇಟ್ಕೊಳ್ಳಿ ಅಂತ ಹೇಳಿ 1.5 ಅವರ್ ಒಳಗಡೆ ಅವಳನ್ನ ಕರ್ಕೊಂಡು ಮನೆಗೆ ಬಂದೆ. ಬರ್ತಾ ಇರಬೇಕಾದ್ರೆ ಅವನು ಬಲೂನ್ ಬಲೂನ್ ಅಂತಿದ್ದ ಅಂತ ಹೇಳ್ಬಿಟ್ಟು ಬಲೂನ್ ತೊಗೊಂಬಂದೆ. ಈ pink ಕಾನ್ಸೆಪ್ಟ್ ಹೆಂಗಾಯಿತು ಅಂತ ಹೇಳಿದ್ರೆ, ರಾಘುಗೆ ಇವತ್ತು pink day ಇತ್ತು, ಹಾಗಾಗಿ pink ಡೇನ ಸ್ಕೂಲ್ಗೆ ಹಾಕಿ ಕಳಿಸಿದ್ದೆ. ಬಿಚ್ಚಿಟ್ಟಿದ್ದೆ ಬಂದ ತಕ್ಷಣ ಮತ್ತು ಅದೇ ಬಟ್ಟೆನ ಹಾಕಿದ್ದೀನಿ. ಅವಳಿಗೆ pink ಹಾಕಿದ್ದೀನಲ್ಲ ಅಂತ ಅವನಿಗೆ ಹಾಕಿದ್ನಲ್ಲ ಅಂತ ಅವಳಿಗೂ ಇತ್ತು, ಹಾಗಾಗಿ ಹಾಕಿದೆ. ಸೊ pink ಬಲೂನ್ನ ತರೋಣ ಅಂತ ಹೇಳಿ ತೊಗೊಂಡು ಬಂದೆ ಅಷ್ಟೇ. ಅದನ್ನ ಕೂಡ ನಾನು ಯಾವುದೇ ಹಾರ್ಟ್ ಶೇಪೋ ಇನ್ನೊಂದು ಗೋಡೆ ಗಂಟಿಸೋದು ಏನೂ ಮಾಡಿಲ್ಲ. ಮಕ್ಳಿಗೆ ಒದ್ಕೊಂಡು ಓಡಾಡಲಿ ಖುಷಿಯಾಗಿರುತ್ತೆ ಅಂತ ಹೇಳಿ ಸುಮ್ಮನೆ ಬ್ಲೋ ಮಾಡಿ ಬಿಟ್ಟಿದ್ದೀನಿ ಅಷ್ಟೇ. ಆ ಬ್ಲೋ ಮಾಡೋದು ತಂದೆ ಅವತ್ತೇ ಮುರಿದಾಕ್ತಾ ಅದನ್ನು. 150 ರುಪೀಸ್ ಕೊಟ್ಬಿಟ್ಟು ತೊಗೊಂಡು ಬಂದಿದ್ದೆ ನಾನು. ಅದಕ್ಕೆ ಬಾಯಲ್ಲೇ ಊದೋಣ, ಒಂದು ಸವಾಸನೆ ಬೇಡ ಅಂತ ಅಂದ್ಕೊಂಡೆ. ಇದನ್ನು ಸೇರಿಸಿ 4, 5 ಅವನು ಮುರಿದಾಕ್ತಿರೋದು. ಅಂದರೆ ನಾನು ಬ್ಲೋ ಮಾಡ್ತಿರ್ತೀನ, ನಾನು ಮಾಡ್ತೀನಿ ಅಂತ ಎತ್ಕೊಂಡೋಗಿ ಮಾಡ್ತಾನೆ, ಇನ್ನೂ ಗೊತ್ತಾಗಲ್ವಲ್ಲ, ಜೋರಾಗಿ ಎಳೆದು ಬಿಡ್ತಾನೆ ಹಿಂದಕ್ಕೆ, ಅದು ಹೊರಟೋಗ್ಬಿಡುತ್ತೆ. ಹಿಂಗೆ ಆಗಿದೆ ಸೇಮ್ ಇದೇ ಇನ್ಸಿಡೆಂಟ್ ಆಗಿ ಆಗಿ ಹಾಳು ಮಾಡಿದ್ದಾನೆ.
ಸಿಕ್ಕಾಪಟ್ಟೆ ಸರ್ಚ್ ಮಾಡಿದೆ, ಸಿಗಲಿಲ್ಲ ಎಲ್ಲೋನು. ಸೊ ಬ್ಲ್ಯಾಕ್ ಕಲರ್ ತೊಗೊಂಬಂದಿದ್ದೀನಿ. ಅದೇನು ಬ್ಲ್ಯಾಕ್ ಇಷ್ಟಪಡ್ತಾರೋ ಇಲ್ವೋ ಗೊತ್ತಿಲ್ಲ, ತೊಗೊಂಡು ಬಂದಿದ್ದೀನಿ.
ನೋಡಿ ಸದ್ಯಕ್ಕೆಲ್ಲ ರೆಡಿಯಾಗಿದೆ. ರಾಘು ಅಲ್ಲಿಗೆ ಬಾ, ರಾಘು ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ ಅವಳ ಹತ್ರ. ಏ
ನೀವು ಅಬ್ಸರ್ವ್ ಮಾಡಿರ್ಬೋದು, ಆ ಡೈನಿಂಗ್ ಟೇಬಲಲ್ಲಿ 2 ಚೇರ್ನ ಒಳಗಡೆ ಎತ್ಕೊಂಡೋಗಿಟ್ಟಿದ್ದೀನಿ. ಎನಿ ಟೈಮ್ ಆ ಚೇರ್ ಹತ್ತೋದು, ಡೈನಿಂಗ್ ಟೇಬಲ್ ಮೇಲೆ ಹತ್ತೋದು, ಆ ಲೈಬ್ರರಿ ಇರೋದೆಲ್ಲ ತೆಗ್ದು ಹಾಕೋದು, ಅಥವಾ ಬಿದ್ದೋದ್ರೆ ಏನು ಮಾಡೋದು ಅನ್ನೋ ಭಯನೇ ಆಗೋಯ್ತು. ಹಾಗಾಗಿ ಆ ಡೈನಿಂಗ್ ಟೇಬಲ್ ಹತ್ರ ಇರೋ 2 ಚೇರ್ ಕೂಡ ಆ ಕಡೆ ರೂಮ್ಗೊಂದು ಈ ಕಡೆ ರೂಮ್ಗೊಂದು ಎರಡೂ ಕಡೆ ಒಂದು ಹಾಕಿದೆ. ಈಗ ನಾನು ಕೂತ್ಕೊಂಡು ಊಟ ಮಾಡೋದಕ್ಕೂ ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ರೆ ಎಲ್ಲ ಬಂದು ಕಲಸಿ ಹಾಳು ಮಾಡ್ತಾಳೆ. ಆ ಡೈನಿಂಗ್ ಟೇಬಲ್ನ ಎಳೆದ್ಬಿಟ್ಟು ಅಲ್ಲೋಗಿ ಕೂತ್ಕೊಂಡು ಊಟ ಮಾಡಿಕೊಂಡು ಮತ್ತೆ ಒಳಗಡೆಗೆ ತಳ್ಳಿಬಿಡ್ಬೇಕು ಚೇರ್ ಸಿಗದೆ ಇರೋ ಥರ. ಆ ಥರ ಮಾಡ್ಕೊಂಡಿದ್ದೀನಿ ಇವಾಗ ಹೇಳಬೇಕು ಅಂತ ಹೇಳಿದ್ರೆ ಮಕ್ಕಳಪ್ಪ.
ವ್ಯಾಲೆಂಟೈನ್ಸ್ ಡೇ ಮಾಡೋ ಯಾವ ಪ್ಲ್ಯಾನ್ಸು ಇರಲಿಲ್ಲ. ಇದೊಂದು ಡ್ರೆಸ್ ಇತ್ತು, ಯೂಶುವಲ್ ಆಗಿ ಹಾಕೊಂಡೆ. ರಾಘುಗೆ ಇವತ್ತು pink day ಇತ್ತು, ಹಾಗಾಗಿ pink ಕಲರ್ ಡ್ರೆಸ್ ಹಾಕೊಂಡಿದ್ನಲ್ಲ, ಇವಳಿಗೂ pink ಇತ್ತು, ಆಮೇಲೆ ನನಗೂ ಇತ್ತಲ್ಲ ಅಂದ್ಬಿಟ್ಟು ಹಾಕೊಂಡೆ ಅಷ್ಟೇ. ಒಂದು ವಾರದಿಂದಲೂ ಫುಲ್ಲು ಡಿಶಮ್ ಡಿಶಮ್ ನಡೀತಾ ಇದೆ. ಯಾವ ವ್ಯಾಲೆಂಟೈನ್ಸ್ ಡೇ ಮಾಡೋ ಮೂಡಲ್ಲಿ ಇರಲಿಲ್ಲ. ನೆನ್ನೆ ಅನಿಸ್ತು ಪಿಜ್ಜಾ ತಿನ್ಬೇಕು ಅಂತ ಅನ್ನಿಸ್ತು. ಆಲ್ಮೋಸ್ಟ್ ಒಂದು 6 to 8 months ಮೇಲೆ ಆಗಿದೆ ಅನ್ಸುತ್ತೆ ನಾನು ಪಿಜ್ಜಾನೇ ತಿಂದಿಲ್ಲ. ಹರ್ಷಿತನ ಮಾಲು ಕರ್ಕೊಂಡು ಹೋಗಿದ್ನಲ್ಲ, ಅವಾಗ ಒಂದು ಸ್ಲೈಸ್ ತಿಂದಿರೋದಷ್ಟೇ, ಮತ್ತೆ ತಿಂದೇ ಇಲ್ಲ. ಸೊ ಅದಕ್ಕೆ ಇನ್ನೊಂದು 6 ಮಂತ್ ಆಗಿದೆಯಲ್ವಾ, ನೋಡೋಣ ತಿನ್ನೋಣ ಅಂತ ಅನ್ಕೊಂಡ್ವಿ. ಅಷ್ಟರಲ್ಲಿ ವ್ಯಾಲೆಂಟೈನ್ಸ್ ಡೇ ಬಂತು, ಎರಡಕ್ಕೂ ಆದಂಗೆ ಆಗುತ್ತೆ, ಇವತ್ತೇ ಆರ್ಡ್ರ್ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಕೇಳಿದೆ, ಆರ್ಡ್ರ್ ಮಾಡ್ತೀರಾ ಅಂತ ಕೇಳೋಣ ಅಂತ ಫೋನ್ ಮಾಡೋ ಅಷ್ಟರಲ್ಲಿ ಕೇಕ್ ತರಲಾ ಅಂತ ಹೇಳಿದ್ರು. ಸರಿ ಬಿಡು ಅಂತ ಅಂದ್ಬಿಟ್ಟು ಕೇಕ್ ಏನು ಬೇಡ, ಅದ್ರ ಬದಲು ಪಿಜ್ಜಾನೇ ಆರ್ಡ್ರ್ ಮಾಡಿಬಿಡಿ, ಅದನ್ನೇ ಕಟ್ ಮಾಡ್ಕೊಂಡು ತಿನ್ಕೊಂಡು celebration ಮಾಡೋಣ ಅಂತ ಅನ್ಕೊಂಡೆ. ಆಮೇಲೆ ಹಂಗೆ ಡ್ರೆಸ್ಗಳು pink ಇತ್ತಲ್ಲ, ಹಾಗಾಗಿ pink ಹಾಕೊಂಡ್ವಿ. ಎಲ್ಲ ರೆಡ್ ಹಾಕೊಂಡು ಹಾಕೊಂಡು ಪ್ರತಿ ವ್ಯಾಲೆಂಟೈನ್ಸ್ ಡೇ ರೆಡ್ ಹಾಕಿ ಹಾಕಿ ಬೋರ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರನೇ pink ಬಲೂನ್ ಕೂಡ ತಗೊಂಡ್ ಬಂದಿದ್ದೀನಿ. ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತಂತೂ ಬೆಳಗ್ಗೆಯಿಂದ 10 ನಿಮಿಷನೂ ಮಲಗಿಲ್ಲ, ಸಾಕಾಯಿತು. ಎಲ್ಲ ಕ್ಲೀನ್ ಮಾಡೋದು, ರೆಡಿ ಮಾಡೋದು, ಒಂದು ವಿಡಿಯೋ ಎಡಿಟ್ ಮಾಡಾಕ್ದೆ ಅಷ್ಟೇ, ಇನ್ನೇನಿಲ್ಲ. ಮಕ್ಕಳದು ನೋಡ್ಕೊಳ್ಳೋದು ಇದೇ ಆಯಿತು. ಮತ್ತೆ ಹೊರಗಡೆ ಹೋಗಿ ಬಂದೆ ಅಷ್ಟೇ. ಇವಳನ್ನ ಕುತ್ಕೊಂಡು ಗಾಡಿ ಓಡಿಸೋದಂತೂ ಸಿಕ್ಕಾಪಟ್ಟೆ ಕಷ್ಟ ಅಪ್ಪ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಅವಳು ಬಿದ್ದೋಗ್ಬಿಡ್ತಾಳೆ, ನನ್ನ ಮೇಲೆ ಫುಲ್ಲು ಡಿಪೆಂಡ್ ಆಗಿ ಹಿಂಗೆ ಹೊರ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾಳೆ.
ಹಂಗ.
ಬಿಚ್ಚಣ ಇರುವ ನಿಮಿಷ.
ಏನಿದು pink ಕಲರು?
ನೀವು ಬಂದ್ಮೇಲೆ ಹಂಗೆ ಆಡ್ತಾ ಇರೋದವಳು.
ಆ.
ನೀವು ಬಂದ್ಮೇಲೆ ಎಷ್ಟೊತ್ತು ಗಂಟೆ ಎದ್ರಕೊಂಡು ಕೂತಿದ್ಲು.
ಓ ಬುಂಡೆ ಏನಪ್ಪ ಮಾಡೋದು?
ಬಿದ್ಲಾ?
ಹೆಂಗ್ ಸೌಂಡ್ ಆಯ್ತು ನೋಡ್ದ?
ಅಳ್ಳೇ ಇಲ್ಲ.
ಅಲ್ಲಿ. ಡ್ಯಾನ್ಸ್ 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 ಏ ತಾಡೋ. ಮೊಕ್ಕ ತಳ್ಕೊ ಬರ್ಲ, ಹಿಂಗೆ ಬಂದ್ಬಿಡ್ಲ.
ಏನಾರು ಮಾಡಿ.
ಏನು ಬಿಟ್ಟಿರಪ್ಪ.
ಮದ್ವೆ ಆಗೋದು ಮ್ಯಾಚಿಂಗ್ ಮಾಡಕ್ಕೆ.
ಹ್ಮ್.
ಇರಪ್ಪ ಇರಪ್ಪ, 2 ನಿಮಿಷ ಕೈಕಾಲು ಮುಖ ಹೋಗ್ತೀನಿ. ನಮ್ಮ ಮೈದೂರು ಎಷ್ಟು ಚೆನ್ನಾಗಿ ಕಾಣ್ತಾನೆ ರಾಘು. ಸುಬ್ಬಿಗಿಂತ.
ತುಂಬ ಜಗಳ ಮಾಡಿದಾಗ, ತುಂಬ ಬೇಜಾರಾದಾಗ ಅನಿಸುತ್ತೆ, ಯಾವಾಗಲೂ ನಾನೇ ಸರ್ಪ್ರೈಸ್ ಕೊಡಬೇಕಾ, ಯಾವಾಗಲೂ ನನಗಿದನ್ನೇ ಮಾಡಬೇಕಾ, ಯಾಕೆ ಬೇಕು ನನಗಿದೆಲ್ಲ ಅಂತ. ನೋಡೋಣ, ದೇವರು ನನಗೆ ಎಲ್ಲಿವರೆಗೂ ಸರ್ಪ್ರೈಸ್ ಕೊಡೋಷ್ಟು ಶಕ್ತಿ ಕೊಡ್ತಾನೋ ಅಲ್ಲಿವರೆಗೂ ಕೊಟ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡೆ. ಎಕ್ಸ್ಪೆಕ್ಟೇಷನ್ಸ್ ಆಲ್ವೇಸ್ ಹರ್ಟ್ಸ್ ಅಂತಾರಲ್ಲ, ಹಂಗೆ ಇವತ್ತಿಂದ ಎಕ್ಸ್ಪೆಕ್ಟೇಷನ್ಸ್ನೇ ಬಿಟ್ಬಿಡೋಣ. ನಮ್ಮ ಕೈಯಲ್ಲಿ ಏನಾಗುತ್ತೆ ಅದು ನಾವು ಮಾಡೋಣ. ಅದೇ ಹೇಳ್ತಾರಲ್ಲ ಶ್ರೀಕೃಷ್ಣ ಅವರು, ನಿನ್ಗೆ ಏನಾಗುತ್ತೆ ನೀನು ಮಾಡು, ಫಲ ಫಲ ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತಾರಲ್ಲ, ಆ ಥರ ಮೈಂಡ್ಗೆ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡೋದಿದೆ. ನಾನು ಯಾಕೆ ಮಾಡ್ತಾ ಇಲ್ಲ ಅದನ್ನೆಲ್ಲ ಅಂತ ಹೇಳಿದ್ರೆ, ರೀಸೆಂಟಾಗಿ ನಮಗೆ ಒಂದು ಫಂಕ್ಷನ್ ಇದೆ. ನಾನು ಕೆಲವೊಂದೆಲ್ಲ ಒಂದಷ್ಟು ಫ್ರಾಡ್ ಆಗಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಆಲ್ಮೋಸ್ಟ್ 1 ಇಯರಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗ ಆ ಮೂಮೆಂಟ್ ಬಂದಿದೆ. ನಾನು ಲೈವ್ ಬಂದು ಹೇಳೋಣ ಅಥವಾ ವಿಡಿಯೋ ಮಾಡಿ ಹೇಳೋಣ ಅಂತ ಅಂದ್ಕೊಂಡೆ. ಬಟ್ ನಾವು ಶೀಘ್ರದಲ್ಲೇ ಒಂದು ಗೆಟ್ ಟುಗೆದರ್ ಫಂಕ್ಷನ್ಗೆ ಜಾಯಿನ್ ಆಗಬೇಕು. ಅವಾಗೆಲ್ಲ ಏನು ಹಿಂಗಾಯಿತು ಏನು ಹಿಂಗಾಯಿತು ಅಂತ ಕೇಳೋದಿರುತ್ತೆ. ಸೊ ನನ್ನ ಹಸ್ಬೆಂಡ್ಗೂ ಬೇಜಾರು ಮಾಡೋದು ಬೇಡ ಅಂತ ಹೇಳಿ ನಾನು ಸ್ಟಾಪ್ ಮಾಡಿದ್ದೀನಿ. ಆ ಗೆಟ್ ಟುಗೆದರ್ ಫಂಕ್ಷನ್ ಮುಗಿದ್ಮೇಲೆ ಮಾರ್ಚ್ ಎಂಡಲ್ಲಿ ನಾನು ಲೈವಿಗೆ ಬಂದು ಏನೇನೆಲ್ಲ ಸ್ಟ್ರಗಲ್ ಆಗಿದೆ ಲಾಸ್ಟ್ ಇಯರ್, ಈ ಇಯರ್ ಎಲ್ಲ ಏನು ಸ್ಟ್ರಗಲ್ ಆಗಿದೆ, ನಮ್ಮ ಲೈಫಲ್ಲಿ ಏನೇನೆಲ್ಲ ಆಗಿದೆ ಅಂತ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ವೆಯ್ಟ್ ಮಾಡ್ತಾರೆ, ಯಾಕೆಂದರೆ ಅದು ಒಂದು ಪಾಠ ಆಗಬೇಕು ಬೇರೆಯವ್ರಿಗೂ ಕೂಡ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ನಾವು ಎಷ್ಟು ನಮ್ಮ ಲೈಫ್ ಲೀಡ್ ಮಾಡೋದಕ್ಕೆ ಎಷ್ಟು ಲಿಮಿಟೇಷನ್ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಒಂದು ಹ್ಯಾಪಿ ಮೂಮೆಂಟಲ್ಲಿ ನಾನು ಇದನ್ನೆಲ್ಲ ನಿಮಗೆ ಹೇಳೋದು ಬೇಡ, ಯಾಕೆಂದರೆ ಲೈಫಲ್ಲಿ ಎಲ್ರಿಗೂ ಒಂದೊಂದು ಪ್ರಾಬ್ಲಮ್ ಅಂತ ಇರುತ್ತಲ್ವ. ಸೊ ಎಲ್ರಿಗೂ ನಮಗಾಗಿರೋ ಪ್ರಾಬ್ಲಮ್ನ ನಾವು ಹೇಳ್ಕೊಂಡ್ರೆ ನಾಳೆ ದಿನ ನೀವು ಎತ್ತೆಚ್ಕೋಬೋದು. ಸೊ ಕ್ರೆಡಿಟ್ ಕಾರ್ಡ್ದನ್ನೆಲ್ಲ ಹೇಳ್ತಾ ಇದ್ದೆ. ಸೊ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಸೊ ಬನ್ನಿ, ಇವಾಗ ಸೆಲೆಬ್ರೇಷನ್ ಮಾಡೋ ಟೈಮು. ನನ್ನ ಮಗನಿಗೆ ಇವಾಗ ಈ ಥರ ಸೆಲೆಬ್ರೇಷನ್ ಎಲ್ಲ ನಾವು ಕದ್ದು ಮುಚ್ಚಿ ಮಾಡಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಆ ಫಿಝಾ ಬಂದ ತಕ್ಷಣ ಫಿಝಾ ಓಪನ್ ಮಾಡ್ತಾನೆ, ಕೇಕ್ ಬಂದ ತಕ್ಷಣ ನಾನೇ ಕಟ್ ಮಾಡ್ತೀನಿ ಅಂತ ನೋಡ್ತಾನೆ, ಓಪನ್ ಮಾಡಿಬಿಡೋಣ, ಈ ಥರ ಎಕ್ಸೈಟ್ಮೆಂಟು ಮಕ್ಕಳೇ ಅಷ್ಟಲ್ವಾ, ಅವ್ರನ್ನ ಕಂಟ್ರೋಲ್ ಮಾಡೋದೇ ತುಂಬ ಕಷ್ಟ. ನನ್ನ ಹಸ್ಬೆಂಡ್ ಅವ್ರು ಬರೋಕ್ಕಿಂತ ಮುಂಚೆ ಫಿಝಾ ಬರಬೇಕು ಆ ಥರ ಆರ್ಡ್ರ್ ಮಾಡಿ ಇಟ್ಬಿಟ್ಟಿದ್ರು. ಬೇಡ ಬೇಡ ಅಂತ ಹೇಳಿದರು ಕೂಡ ಅವ್ರ ಆಫೀಸಲ್ಲೆಲ್ಲ ಕೇಕ್ ಕಟ್ ಮಾಡಿದ್ದಾರೆ ಅಂದ್ಕೊಂಡು ಕೇಕ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಸರಿ ಬಿಡು, ಇನ್ನೇನು ಮಾಡೋದು ಅಂತ ಹೇಳಿ ಕೇಕ್ ಕೂಡ ಕಟ್ ಮಾಡೋಣ ಅಂತ ಹೇಳಿ ಮಕ್ಕಳನ್ನೆಲ್ಲ ಕೂರಿಸ್ತಾ ಇದ್ದೀವಿ. ನನ್ನ ಮಗಳು ಕೇಕ್ ನೋಡಿದ ತಕ್ಷಣ happy birthday to you, happy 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 ಅಂತ ಶುರು ಮಾಡ್ಕೊತಾಳೆ. ಅವರು ಅದಕ್ಕೋಸ್ಕರನೇ ಕೇಕ್ ತೊಗೊಂಬರ್ತಾರೆ ನಮ್ಮ ಮನೆಯವರು. ಅದನ್ನೆಲ್ಲ ನಾನು ಹಾಕ್ತೀನಿ ನೋಡಿ ಮುಂದೆ, ಹಾಗೆಯೇ ರಾ ವೀಡಿಯೋಸ್ನ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ನೀರುಗಳೆಲ್ಲ ತರಬೇಕಾಯ್ತು.
ನಿಮ್ಮದ್ರಲ್ಲಿ ವಿಡಿಯೋ ಫೋಟೋ ತಗೊಂಡು ಏನಾದ್ರೂ ಸರಿ.
ವಿಡಿಯೋನ ಫೋಟೋನ?
ಕೇಕ್ ಕೊಟ್ಟರೆ ತೆಗ್ದಿಲ್ವಲ್ಲೇ?
Happy Valentine's Day. Happy Valentine's Day.
Happy
Happy Valentine's Day.
Happy day. ಸುಮ್ಮನೆ ನೀವೇ ಕಟ್ ಮಾಡು ಬಾ.
ಇಟ್ಕೋ ಇಟ್ಕೋ, ನೀನುವೇ ಇಟ್ಕೋ ಚಿನ್ನ.
ಏ ತಡ, ಅವಳು ಕಟ್ ಮಾಡಿ ಬಾ. ಹತ್ರ ಬಾ, ನಿಂತ್ಕೋ.
ಇಟ್ಕೋ.
ವಾ, ಅದೆಲ್ಲ ನೋಡಿ ನೋಡಿ ಕಲ್ತ್ಬಿಟ್ಟವ್ರೆ. ಹಾ, ಹ್ಯಾಪಿ ವ್ಯಾಲೆನ್ಸ್ ಡೇ ಅಮ್ಮ ಅಂತನು.
ಬಿಡು ಬಿಡು.
ತಂಗಿ ತಿನ್ಸೋ. ಇಲ್ಲಿ ನೋಡಿ ಇವಳಲ್ಲೇ ಬತ್ತ ಪಟ್ಟ.
ಅಲ್ಲಿ ಕ್ರೀಮ್ ಐತೆ ಚಿನ್ನು.
ಕ್ರೀಮ್ ಸಾಕು, ಸಾಕು.
ಸಾಕು ಕ್ರೀಮ್.
ಕೇಕ್ ಹಾಕೊಂಡು ಒಂಚೂರು ಬ್ರೆಡ್ ಕೊಡ್ತೀನಿ. ನಾನು ನಂದು ವಿಡಿಯೋ ಮಾಡು. ಅಮ್ಮ ಅಮ್ಮ ತಿಂತಾರೆ, ಬೈ ಈ ಕಡೆ.
ಅಲ್ಲಿ ಹಾಕ್ತಿದೆ ಬಿಡಿ.
ಇದು ನೋಡು, ಅಮ್ಮ ಮಾಡ್ತಾರ ಇಟ್ಟಂಗೆ. ಓ,
ಏ,
ಹ್ಯಾಪಿ ವ್ಯಾಲೆನ್ಸ್ ಡೇ. ಕೊಡ್ತೀನಿ, ಇದು ಕೊಡ್ತೀನಿ. ಕೇಕ್ ತಿನ್ನ.
ಏ ಪರವಾಗಿಲ್ಲ, ಹಂಗೆ ಕಟ್ ಮಾಡ್ಕೊಡಿ.
ಬೇಡ, ಮತ್ತೆ ನಾವು ನೋಡಿ ಸಾಕಾಗುತ್ತೆ. ಇದೇನು ನಾನೊಂದು ಇತರ ಪ್ಲೇಟ್ ಕೊಡ್ತೀನಿ ಬಾ. ಸರಿ ತಗೋ.
ತಿನ್ನು ಆಯ್ತು.
ತಗೋ, ಇಟ್ಕೊತೀನಿ, ತಿಂತೀನಿ ಈಗ.
ಮತ್ತೆ ಖಾಲಿ ಕೊಡ್ತೀನಿ.
ಏನದು ನಿಂದೆ?
ಅವ್ರು ಕೊಡಲಿ.
ನಾನ್ ಕೊಡ್ತೀನಿ, ಕಟ್ ಮಾಡಿ.
ಹ್ಮ್, ತಿನ್ನು.
ಅವ್ರ ಕಟ್ ಕೊಡ್ತೀನಿ ನೋಡಕ್ಕ.
ಹಾ. ಬಿಡು, ಹಂಗೆ ಇದೆ, ಅಷ್ಟೇ ತಿನ್ನು.
ಏನದ? ಕೂತ್ಕೋ. ನಾನು ಫಸ್ಟ್ ಪಿಜ್ಜಾ ತಿನ್ನು. ನಾನು ಮಾಡ್ತಾರೆ ಇರು.
ನೀನ್ ಮಾಡಿ ಕೊಡ್ತೀವಿ ಅವನಿಗೂ ಅಂತ ತಂದಿದ್ದೀನಿ.
ಏ ಸುಮ್ಮನೆ ಬಾ. ಕೂತ್ಕೋ ಈ ಕಡೆ. ಹ್ಮ್.
ಎಲ್ಲ ಕೊಡ್ತಾರೆ,
ಫೋಟೋಗಳೆಲ್ಲ ತೆಗ್ದು ನೋಡಿ, ತೆಗ್ದು.
ಸೊ ಅದಾದಮೇಲೆ ಪಿಜ್ಜಾ ತೊಗೊಂಡ್ವಿ. ಕೇಕ್ನ ಎತ್ತಿಟ್ಬಿಟ್ವಿ, ಯಾಕೆಂದರೆ ಅವನು ಅದೇ ಕೇಳ್ತಾ ಇರ್ತಾನೆ. ಸೊ ನಾಳೆ ಕೊಟ್ಟರಾಯ್ತು ಕ್ರೀಮ್ ಎಲ್ಲ ತೆಗೆದ್ಬಿಟ್ಟು ಅಂತ ಹೇಳಿ ಕೇಕ್ನ ಹಂಗೆ ಎತ್ತಿಟ್ಬಿಟ್ವಿ. ಆಮೇಲೆ ಪಿಜ್ಜಾ ಆರ್ಡ್ರ್ ಮಾಡಿದರು. ಅವ್ರಿಗೆ ಕೂಪನ್ ಕೋಡಲ್ಲಿ ಏನೋ ಆಫರ್ ಇತ್ತಂತೆ. ಸೊ ಹಾಗಾಗಿ 50% ಆಫರ್ ಇರುವಂಥದ್ದು ಆರ್ಡರ್ ಮಾಡಿದರು. ಒಂದು 3 ಪಿಜ್ಜಾ ಏನೋ, ಅಂದರೆ ಪಾನ್ ಪಿಜ್ಜಾ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಆ ಥರ ಬಂದಿತ್ತು. ಸೊ ನನ್ನ ಮಗನೂ ತಿಂತಾನೆ ಪಿಜ್ಜಾನ ಇವಾಗ. ಅವನಿಗೆ ಜಾಸ್ತಿ ಕೊಡೋದಿಲ್ಲ, ಒಂದು ಸ್ಲೈಸ್ ಕೊಡ್ತೀವಿ, ಇಲ್ಲ ಒಂದು ಅರ್ಧ ಕೊಡ್ತೀವಿ, ಅದೇ ಜಾಸ್ತಿ. ನಮ್ಮ ಪುಟ್ಟಿ ಏನು ತಿನ್ನೋಕೆ ಇಷ್ಟಪಟ್ಟಿರಲಿಲ್ಲ, ಸುಮ್ಮನೆ ಒಂದು ಕೊಟ್ಟಿದ್ವಿ. ಅವಳು ಅಲ್ಲಿ ತಿಂದು ಇಲ್ಲಿ ತಿಂದು ಎಲ್ಲ ಬಿಸಾಕೋದು, ತಿನ್ನಲೇ ಇಲ್ಲ ಅವಳು. ನನ್ನ ಮಗ ಮಾತ್ರ ಒಂದು ಸ್ಲೈಸ್ ಪೂರ ತಿಂತಾನೆ, ಒಂದು ಸ್ಲೈಸು, ಒಂದು ಪಿಜ್ಜಾ ಪೂರ ಅಲ್ಲ, ಒಂದು ಸ್ಲೈಸ್ ಮಾತ್ರ ತಿಂತಾನೆ. ಆಮೇಲೆ ಜ್ಯೂಸ್ ಕುಡಿತಾನೆ. ನನಗೆ ಜ್ಯೂಸ್ ಸಿಕ್ಕಾಪಟ್ಟೆ ಇಷ್ಟ. ಫ್ರೂಟ್ ಜ್ಯೂಸ್ ಕೊಡ್ತೀವಿ ಆದಷ್ಟು, ಬಟ್ ಈ ಥರ ಮೆರಿಂಡಾ ಫಾಂಟಾ ಸಿಕ್ಬಿಟ್ರೆ ಏನು ಮಾಡೋದಕ್ಕಾಗೋದಿಲ್ಲ, ಹಠ ಮಾಡಿಬಿಡ್ತಾನೆ. ಇದು ನಮ್ಮ ಅಪ್ಪ ಅಮ್ಮ ಇದ್ದಾಗ ಸ್ಟೋನಿ ಬ್ರೋಕ್ ಹೋಗಿದ್ವಲ್ಲ, ಅವತ್ತಲ್ಲೆಲ್ಲ ತಿನ್ಕೊಂಡು ಬಂದ್ವಿ ಅಂತ ಹೇಳಿ ತೊಗೊಂಡು ಬಂದಿದ್ವಿ. ಅದನ್ನ ಖಾಲಿನೇ ಮಾಡಿರಲಿಲ್ಲ ನಾವು. ಊರಲ್ಲಾದರೆ ಬೇಗ ಖಾಲಿ ಮಾಡಿಬಿಡ್ತಾರೆ, ನಾವು ಖಾಲಿನೇ ಮಾಡಲ್ಲ, ಎಲ್ಲವಾಗಲೂ ಒಂದೊಂದು ಲೋಟ ಚಿಕ್ಕದಾಗಿ ಹಾಕೊಳ್ಳೋದಷ್ಟೇ. ಸೊ ಹಾಗಾಗಿ ಹಂಗೆ ಇತ್ತು. ಅದನ್ನು ಕೂಡ ಇದ್ರ ಜೊತೆಗೆ ಜಾಯಿನ್ ಮಾಡ್ಕೊಂಡ್ವಿ. ಎಲ್ಲ ಜಾಯಿನ್ ಮಾಡಿಕೊಂಡು ಹಿಂಗೆ ಸ್ವಲ್ಪ ಪಿಜ್ಜಾ ಎಲ್ಲ ತಿನ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ.
Dance dance dance.
ಮೊದಲಾಗಿದ್ದಿದ್ರೆ ಲೈಟ್ಸ್ ಎಲ್ಲ ಆಫ್ ಮಾಡಿಕೊಂಡು ಮ್ಯೂಸಿಕ್ ಆನ್ ಮಾಡ್ಕೊಂಡು ಚೆನ್ನಾಗಿ ಜೋರು ಡ್ಯಾನ್ಸ್ ಮಾಡ್ತಿದ್ವಿ. ಇವಾಗ ನಾವಂತೂ ಮಾಡೋದಕ್ಕಾಗಲ್ಲ, ಎಲ್ಲ ಮಕ್ಳುಗಳು ಎಂಜಾಯ್ ಮಾಡ್ತಾರೆ, ಮಾಡಲಿ ಅಂತ ಹೇಳಿ ಸಾಂಗ್ ಹಾಕ್ಬಿಟ್ಟಿದ್ವಿ. ಇಬ್ಬರು ಖುಷಿ ಪಟ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನಾವು ತಿಂದಿದ್ದೆಲ್ಲ ಎತ್ತಿಡೋದು, ಕ್ಲೀನ್ ಮಾಡೋದು, ಕ್ಲೀನ್ ಮಾಡೋ ಕೆಲಸ ಎಲ್ಲ ನಾನು ಮಾಡ್ತಾಯಿದ್ದೆ. ಮಿಕ್ಕಿರೋದು ಸ್ಯಾಚಸ್ಗಳೇನಿದೆ ಮತ್ತು ಏನು ಜ್ಯೂಸ್ ಇದೆ ಅದನ್ನೆಲ್ಲ ಅವ್ರು ಫ್ರಿಡ್ಜ್ಗೆ ತೊಗೊಂಡೋಗಿ ಎತ್ತಿಕ್ತಾಯಿದ್ರು. ಇನ್ನಿದ್ದಿದ್ದೆ ಇದೆಲ್ಲ ಮಾಡಿದ್ಮೇಲೆ ಮತ್ತೆ ಇದನ್ನೆಲ್ಲ ಈ ಬಲೂನ್ಸ್ಗಳನ್ನೆಲ್ಲ ಕಟ್ಟಿ ಎಲ್ಲ ಕಡೆ ಎತ್ತಿಡೋದು ಮಾಡೋದು ಇದೆಲ್ಲ ಮುಗಿದೆ ಇರೋ ಕೆಲಸ ನನಗೆ ಆ್ಯಸ್ ಯೂಶುವಲ್. ಒಂದು celebration ಗೆ ಆದರೆ ಹಿಂದೆನೂ ಕಷ್ಟಪಡಬೇಕು, ಆದಮೇಲೂ ಕಷ್ಟಪಡಬೇಕು ಅಂತಾರಲ್ಲ ಹಂಗೆ. What ever, ಏನೋ ಒಂದು ಈ ಹ್ಯಾಪಿ ಮೂಮೆಂಟ್ನ ಇನ್ನು 10 ವರ್ಷ ಬಿಟ್ಟು ನೋಡಿದ್ರೆ ಅದ್ರ ಹಿಂದಗಡೆ ಇರೋ ನೋವು ನಮಗೆ ಕಾಣಿಸೋದಿಲ್ಲ. ಆ ಮೂಮೆಂಟ್ ನಾವು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನೋಡಿ ಅನ್ನೋದಷ್ಟೇ ಕಾಣಿಸುತ್ತೆ. ಈ ಒಂದು ಮೂಮೆಂಟ್ಗೋಸ್ಕರನೇ ನಾನು ಪ್ರತಿದಿನ ಪ್ರತಿ ಕ್ಷಣ ಮನಸ್ಸಲ್ಲಿ ಸಾವಿರ ನೋವಿದ್ರು ನಾನು ಆ celebration ನ ಅವತ್ತೇ ಮಾಡೋದು. ಯಾಕೆಂದರೆ 10 ವರ್ಷನೂ ಆದಮೇಲೆ ನೋಡಿದ್ರೆ ಖಂಡಿತವಾಗ್ಲೂ ಆದರೆ ನಾವು ಈ ದಿನ ಎಷ್ಟು ಬೇಜಾರು ಮಾಡ್ಕೊಂಡು ಮಾಡಿದ್ವಿ ಅನ್ನೋದು ವಿಡಿಯೋದಲ್ಲಿ ಕಾಣಿಸೋದಿಲ್ಲ. ಆವಾಗ ಏನು ಎಂಜಾಯ್ ಮಾಡಿದ್ವಿ ಅಷ್ಟು ಮಾತ್ರನೇ ಕಾಣಿಸುತ್ತೆ. ಸೊ ಅದನ್ನೇ ನಾನು ಇಷ್ಟಪಡೋದು. ಆದಷ್ಟು ಗುಡ್ memories ನ ನಾನು ಮುಂದಕ್ಕೆ ತೊಗೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ವ್ಯಾಲೆಂಟೈನ್ಸ್ ಡೇಗೆ ನಾವು ಗಿಫ್ಟ್ ಕೊಡ್ಬೇಕು, ನಮ್ಮ ಮೇಡಮ್ನವ್ರು ನಮ್ಗೆ ಕೊಡ್ತಾರೆ.
ಯಾವಾಗಲೂ ನಾನೇ ತಾನೇ
ಇರಪ್ಪ, ಅದೇನೋ ಫೀಲ್ ಇಟ್ಟಂತೆ. Surprise surprise surprise. Wow.
So ಅವ್ರಿಗೆ ಫಾರ್ಮಲ್ ಶೂಸ್ ಇರಲಿಲ್ಲ. ಅಂದರೆ ಅವ್ರ ಹತ್ರ ಕ್ಯಾಶುವಲ್ ಶೂಸು ಒಂದು ಐದಾರಿದೆ, ಓಪನ್ ಮಾಡದೇ ಇರೋದೇ ಇನ್ನೂ ಒಂದು ಎರಡು ಮೂರಿದೆ. ಬಟ್ ಕ್ಯಾಶುವಲ್ ಇದು ಫಾರ್ಮಲ್ ಶೂಸ್ ಇರಲಿಲ್ಲ. ಸೊ ಹಾಗಾಗಿ ಫಾರ್ಮಲ್ ಶೂನ ತಂದ್ಕೊಟ್ಬಿಡೋಣ. ಅದನ್ನು ಬಿಸಾಕು ಕೂಡ ಬಿಟ್ಟಿದ್ರು, ಇವಾಗ ಹಾಕೊಂಡು ಹೋಗೋಕ್ಕೆ ಇರಲಿಲ್ಲ, ನಾರ್ಮಲ್ ವಾಕಿಂಗ್ ಶೂನೇ ಹಾಕೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ಇದನ್ನೆಲ್ಲ ತಂದ್ಕೊಟ್ಬಿಡೋಣ ಅಂತ ಹೇಳಿ, ಅಂದರೆ ಯೂಸ್ ಆಗೋದು ತಂದ್ಕೊಡೋಣ, ಸುಮ್ಮನೆ ಏನು ಬೇರೆ ಏನು ಬೇಡಪ್ಪ ಅಂತ ಹೇಳಿ ಬಂದುಬಿಟ್ಟೆ. ನೀವು ಲಾಸ್ಟ್ ಇಯರ್ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಲಾಸ್ಟ್ ಇಯರ್ ಬಂದುಬಿಟ್ಟು ನಮ್ಮ ಮನೆ ಮೇಲ್ಗಡೆ, ನಮ್ಮ ಮನೆಯಲ್ಲಿ TV ಮೇಲೆ ಇಟ್ಟಿದ್ದೀನಲ್ಲ, ಆ ಪಿಲ್ಲೋನ ನಾನು ಗಿಫ್ಟಾಗಿ ಕೊಟ್ಟಿದ್ದೆ. ನಮ್ಮದೆಲ್ಲ memories ಸೇರಿಸಿ ಆ ಪಿಲ್ಲೋನಲ್ಲಿ ಪ್ರಿಂಟ್ ಹಾಕ್ಸಿದ್ದೆ, ಅದನ್ನು ಗಿಫ್ಟಾಗಿ ಕೊಟ್ಟಿದ್ದೆ. ನೋಡೋಣ, ಆದರೆ ಮೇಲ್ಗಡೆ ಹಾಕ್ತೀನಿ ಅದನ್ನು ನೋಡಿ. ಅದನ್ನು ಗಿಫ್ಟಾಗಿ ಕೊಟ್ಟಿದ್ದೆ, ಚೆನ್ನಾಗಿತ್ತು. ಸೊ ಈ ಸತ ಆ ಥರ ಗಿಫ್ಟ್ ಏನು ಕೊಡೋಕ್ಕಾಗಲಿಲ್ಲ, ಉಳ್ಕೊಳ್ಳೋ ಅಂಥದ್ದು, ಯೂಸ್ ಆಗೋ ಅಂಥದ್ದು ಕೊಡೋಣ. ಫ್ಯಾಮಿಲಿ ದೊಡ್ಡದಾಗ್ತಾ ದೊಡ್ಡದಾಗ್ತಾ ನಾವೆಲ್ಲವನ್ನು ಉಳ್ಕೊಳ್ಳೋದೇ ಮಾಡೋದಕ್ಕಾಗೋದಿಲ್ಲ. ಸೊ ಏನಾದರೂ ಯೂಸ್ ಆಗೋವಂಥದ್ದು ಕೊಡೋಣ ಅಂತ ಹೇಳಿ ಈ ಶೂನ ಕೊಟ್ಟೆ. ಸೊ ಇಷ್ಟೇ.
ಅಲ್ಲಿ ಹ್ಯಾಪಿ ಬರ್ಡೇ. ಬಾ, ಮುತ್ಕೊಡು ಮುತ್ಕೊಡ ಒಂದಂತು.
ನನ್ನ ಹತ್ರ ಬರ್ಬೇಕಿದೆ ಅವಳು. ಬಿಡು ಬಿಡು, ಅವಳನ್ನ ಹಚ್ಬಿಡ್ತಾಳೆ ಇಲ್ಲ ಅಂದ್ರೆ ಬಿಡು.
ಬಾ ನೀನ್ ರಾಮ್, ನನ್ನ ಹತ್ರ ಬಾ. ಹಾ, ಹ್ಯಾಪಿ ಬರ್ಡೇ ಟು you ಹೇಳು Raghu. Happy birthday to you, happy birthday to you Charvika.
ಯಾವ ಹ್ಯಾಪಿ ಬರ್ಡೇ ಇವತ್ತು ಹೇಳಮ್ಮ ನೀನು? ಹ್ಯಾಪಿ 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 ಹೇಳು. ಹ್ಯಾಪಿ ಬರ್ಡೇ ಟು you ಹೇಳು.
ಅದನ್ನೇ ಚೇಂಜ್ ಮಾಡ್ಕೊ, ಸಾಂಗ್ ಹಾಕೋದು. happy Valentine's day ಹಾಕೋದು. ಚಾರು ಎಲ್ಲಿ ಚಾರು? ಕಳ್ಳಿ ತಾಡ ಅವಳು ಮಾಮೂಲೆ ಹಿಡ್ಕೊ ಕಳ್ಳಿ, ಹಿಡ್ಕೊ, ಎಲ್ಲಿ ಎಲ್ಲಿ ಚಾರು, ಹಿಡ್ಕೊ ಕಳ್ಳಿ ಮಾಡೋ ಇನ್ನೊಂದ್ಸತಿ. ಎಲ್ಲಿ ಚಾರು, ಎಲ್ಲಿ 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 ಹಿಡ್ಕೊ ಕಳ್ಳಿ, ಎಲ್ಲಿ ಚಾರು? ಏಯ್, ಅದು ಈ ಕೇಕ್ ಫೋಟೋನ ತೆಗ್ದಿರ್ಲಿಲ್ವಲ್ಲೇ?
ತಗೊಳ್ಳಿ.
Happy birthday to
Happy Valentine's Day.
Happy
Happy Valentine's Day.
Balance hey, happy Valentine's Day, happy Valentine's Day day day.
Valentine's Day.
ಸುಮ್ಮನೆ ಗುರುತ. ಏ ಸರ್, ನೀನು ಕಟ್ ಮಾಡ ಬಾ.
ಹಿಡ್ಕೋ ಹಿಡ್ಕೋ, ನೀನುವೆ ಹಿಡ್ಕೋ ಚಿನ್ನು.
ಏ ತಡ, ಅವಳು ಕಟ್ ಮಾಡ್ಲಿ ಬಾ, ಹತ್ರಕ್ಕೆ ಬಾ, ತಡ ನಿಂತ್ಕೋ.
ಹಿಡ್ಕೋ ಹಿಡ್ಕೋ.
ಓ happy birthday.
ಸುಮ್ಮನಿರು.
ದೋಸ್ತಿನೇ.
ಅಲ್ಲಿ.
ಹಾ, ಅದೆಲ್ಲ ನೋಡಿ ನೋಡಿ ಕಲ್ತ್ಬಿಟ್ಟವನೆ. ಹಾ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಮ್ಮ ಅಂತಾನು.
ಹ್ಯಾಪಿ ಬರ್ತ್ಡೇ.
ಬಿಡು ಬಿಡು.
ತೆಂಗಿನ ತಿನ್ಸು. ಇಲ್ಲಿ ನೋಡಲಿ ಇವಳಾಲೇ ಮಾಸಪ್ ಮಾಡ್ತಾ.
ಅಲ್ಲಿ ಬರೀ ಕ್ರೀಮ್ ಐತೆ ಚಿನ್ನ.
ಕ್ರೀಮ್ ಸಾಕು, ಜ್ವರ ಬಂದ್ಬಿಡ್ತದೆ.
ಕ್ರೀಮ್.
ಸಾಕಿಸ್ತು. ಕೇಕ್ ಎತ್ಕೋಗಿ ಇಟ್ಬಿಡ್ತೀನಿಲ್ಲ ಒಂಚೂರು ಇದನ್ನ ಬ್ರೆಡ್ನಂಗೆ ಇರ್ದು ಕೊಟ್ಬಿಟ್ಟು. ರಾಘು, ನಂದೊಂದು ವಿಡಿಯೋ ಮಾಡ. ಅಮ್ಮ ಅಮ್ಮ ತಿನ್ಸ್ತಾರೆ, ಬೈ ಈ ಕಡೆ.
ಅಲ್ಲಿ ಆಗ್ತಿದೆ ಬಿಡಿ.
ಇದೊಂದು ವಿಡಿಯೋ ಅಮ್ಮ ಮಾಡ್ತಾ ಇರ್ತ, ಹಾಕು. ಇಟ್ಕ ಹಿಂಗೆ. ಓ, ಇಟ್ಕತಾನೆ. ಅಷ್ಟು ನಾನು.
ಇವತ್ತಿನ celebration vlog ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ವಿಡಿಯೋನ ಫುಲ್ ವಾಚ್ ಮಾಡಿ, ಅಷ್ಟೇ ನಾನು ಕೇಳೋದು. ಸಬ್ಸ್ಕ್ರೈಬ್ ಮಾಡದೇ ಇದ್ದರೂ ಚಿಂತೆ ಇಲ್ಲ, ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಮತ್ತೊಂದು ಇನ್ಸ್ಪಿರೇಷನ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.